ಎಸ್ ಅಂಶ ಎಲ್ಲರಿಗೂ ಅದೇ ನಾವು ಒಂದು ಅದೃಷ್ಟ ಅಂತ ಹೇಳ್ಬೇಕು ಸರ್ ಜೊತೆನೆ ಅವ್ರಿಗೆ ಒಂದು ಕಾಲದ ಸಿನಿಮಾ ತೋರಿಸ್ತಾ ಇರೋದು ಯಾಕಂದ್ರೆ ಅವ್ರಿಗೆ ಬೆಳಿಗ್ಗೆ ಫೋನ್ ಮಾಡಿದಾಗ್ಲೂ ಅದೇ ಹೇಳಿದೆ ಚಿಕ್ಕ ಹುಡುಗರಲ್ಲಿ ಅವ್ರು ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು ಸೊ ವೆರಿ ಹ್ಯಾಪಿ ಅವ್ರ ಜೊತೆ ಇವತ್ತಿಗೂ ಸಿನಿಮಾ ನೋಡೋವಂಥ ಒಂದು ಅದೃಷ್ಟ ಸಿಕ್ಕಿದೆ ಆ್ಯಂಡ್ ಏನು ಹೇಳಿದೆ ಅವ್ರ ಬಗ್ಗೆ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅವ್ರ ಮೈಂಡಲ್ಲಿ ಏನಿದೆ ಸಿಂಬಾಲಿಕ್ ಆಗಿಲ್ಲ ಹೇಳ ಕೊಟ್ಟಿದ್ದಾರೆ ಆ್ಯಂಡ್ ಆ್ಯಸ್ ಯೂಶುವಲ್ ಉಪ್ಪ ಸರ್ ಪಿಕ್ಚರ್ ಅಂದರೆ ಸ್ಟ್ರೈಟಾಗಿ ಯಾವುದು ಇರಲ್ಲ ಅದರಲ್ಲಿ ತುಂಬ ಡೀಪ್ ಅರ್ಥಗಳಿರುತ್ತೆ ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು ಕಥೆನೇ ಸರಿನಾ ತಪ್ಪು ಅನ್ನೋ ಒಂದು ಪ್ರಶ್ನೆನ ಉತ್ತಾಕಿದ್ದಾರೆ ಯಾವಾಗಲೂ ಅವರು ಏನೋ ಒಂದು ಮಾಡ್ತಾ ಇರ್ತಾರಲ್ಲ ಸೊ ಈ ಕಥೆ ಅನ್ನೋದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರುವಾಗಿದೆ ಅನ್ನೋ ಥರ ಪ್ರಾಜೆಕ್ಟ್ ಮಾಡಿದ್ದಾರೆ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಆ್ಯಂಡ್ ಆ್ಯಸ್ ಯೂಶ್ವಲ್ ಎಲ್ಲರೂ ತುಂಬ ಚೆನ್ನಾಗಿ ಹೀರೋಯಿನ್ ಆಗ್ಬೋದು ತುಂಬ ಸಾಕಷ್ಟು ಜನ ಕಲಾವಿದರು ರವಿಶಂಕರ್ ಅವರಾಗ್ಬೋದು ಸಾಧು ಗೋಕರ್ ಆಗ್ಬೋದು ತುಂಬ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ ಸೊ ಆ್ಯಸ್ ಯೂಶುವಲ್ ಒಪ್ಪ ಸರ್ ಅಭಿಮಾನಿಗಳಿಗೆ ಅವ್ರ ತಲೆಗೆ ತುಂಬ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಅವ್ರು ಹೇಳಿದಾರೆ ಅವರೇ ಹುಡ್ಕೋಬೇಕು ಯಾರು ಹುಡ್ಕೊಳಕ್ ಆಗಲ್ಲ ಅಂತ ಕಥೆಯಲ್ಲಿ ಸೊ ನಿಮ್ಮ ನಿಮ್ಮ ಇದನ್ನ ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವರು ಹೇಳ ಹೊಟ್ಟಿದ್ದಾರೆ ನಾನು ಅನ್ಕೊಂಡಿದ್ದೀನಿ ಆಫೀಸರ್ನಿಗೆ ಕೇಳ್ಬೇಕು ನೀವು